ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಅದ್ಭುತರಾಗೋಣ ಅನ್ನುವಂತಹ ಮಾತನ್ನು ನಿಮಗೆಲ್ಲರಿಗೂ ತಿಳಿಸುತ್ತಾ ಅದ್ಭುತರಾಗುವಂತಹ ಮನಸ್ಸಿನ ಆಲೋಚನೆಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಜಗತ್ತಿನಲ್ಲಿ ಜನ್ಮಿಸಿದಂತಹ ಪ್ರತಿ ಒಂದು ವಸ್ತುವು, ಪ್ರತಿಯೊಂದು ಮಗುವು ಅದ್ಭುತ ಅನ್ನಿಸುವಂತಹ ಆಲೋಚನೆಗಳು ಎಲ್ಲರಲ್ಲಿ ಇರೋದಿಲ್ಲ. ಎಲ್ಲರೂ ಅದ್ಭುತರಾಗಲು ಸಾಧ್ಯವಿಲ್ಲ. ಎಲ್ಲವನ್ನೂ ನಾವು ಯಾವ ರೀತಿ ಯೋಚಿಸಬೇಕು? ಅದ್ಭುತವಾದಂತಹ ಮನಸ್ಸಿಗೆ ಮತ್ತು ಅದ್ಭುತವಾದಂತಹ ಆಲೋಚನೆಗಳಿಗೆ ಅದ್ಭುತ ಆಗುವಂತಹ ಆ ನಮ್ಮ ವ್ಯಕ್ತಿತ್ವದಲ್ಲಿ ಇರಬೇಕಾದದ್ದು ಏನು ಅನ್ನುವಂತಹ ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದೇನೆ. ಪ್ರತಿಯೊಂದು ಮಗುವು ಅದ್ಭುತವಾದಂತಹ ಈ ಒಂದು ಪ್ರಪಂಚಕ್ಕೆ ಬರುತ್ತೆ. ಆದರೆ ನಮ್ಮ ಜೀವನದಲ್ಲಿ ನಾವೆಷ್ಟು ಅದ್ಭುತದ ರೀತಿಯಲ್ಲಿ ಯೋಚನೆಗಳನ್ನು ಮಾಡ್ತೇವೆ, ನಾವೆಷ್ಟು ಅದ್ಭುತರಾಗ್ತೇವೆ ಅನ್ನೋದು ಬಹಳ ಮುಖ್ಯ. ಭಗವಂತ ಸೃಷ್ಟಿಸಿದಂತಹ ಈ ಒಂದು ಅದ್ಭುತವಾದಂತಹ ಬ್ರಹ್ಮಾಂಡದಲ್ಲಿ ನಾವು ಅದ್ಭುತರಾಗಬೇಕು ಅನ್ನುವಂತಹ ಆಲೋಚನೆಗಳು ನಮ್ಮಲ್ಲಿ ಇರಬೇಕಾಗತ್ತೆ. ಆತ್ಮಕ್ಕೆ ಆತ್ಮ ಮನಸ್ಸಿಗೆ ಮೂಲ ಮತ್ತು ನಮ್ಮ ಜೀವನಕ್ಕೆ ಮೂಲ ಮನಸ್ಸು. ನಮ್ಮ ಜೀವನಕ್ಕೆ ಮೂಲವಾಗಿರುವಂತಹ ಈ ಮನಸ್ಸಿನಲ್ಲಿ ಆಲೋಚನೆಗಳೆಂಬ ಬೀಜವನ್ನು ನಾವು ಬಿತ್ತುತ್ತೇವೆ. ಅಂದರೆ ಆಲೋಚನೆಗಳಿಗೆ ನಾವು ಜನ್ಮವನ್ನು ನೀಡುತ್ತೇವೆ. ಆ ಆಲೋಚನೆಗಳು ಸಸ್ಯವಾಗಿ ಮರವಾಗಿ ಬೆಳೆಯುತ್ತದೆ. ಅಂದರೆ ಆ ಬೀಜಕ್ಕೆ, ಅಂದರೆ ಆ ಮರವು ಜೀವನ. ಮನಸ್ಸಿನಲ್ಲಿ ಬರುವಂತಹ ಆಲೋಚನೆಗಳು ಮರವಾಗಿ ಬೆಳೆದು ಜೀವನವಾಗುತ್ತೆ. ಅಂದರೆ ಅಂತಹ ನಮ್ಮ ಜೀವನಕ್ಕೆ ನಮ್ಮಲ್ಲಿ ಎಂತಹ ಆಲೋಚನೆಗಳನ್ನು ನಾವು ಉತ್ಪತ್ತಿ ಮಾಡಬೇಕಾಗಿದೆ, ಅಂತಹ ಆಲೋಚನೆಗಳಿಗೆ ನಾವು ಜನ್ಮವನ್ನು ನೀಡಬೇಕಾಗಿದೆ.
ಎಲ್ಲರಿಗೂ ಎಲ್ಲ ಕಾಲದಲ್ಲಿಯೂ ಅದ್ಭುತವಾದಂತಹ ಆಲೋಚನೆಗಳು ಬರಲು ಸಾಧ್ಯವಿಲ್ಲ. ಆದರೆ ಅದ್ಭುತವಾದಂತಹ ಆಲೋಚನೆಗಳು ಬಂದವರೆಲ್ಲರೂ ಅದ್ಭುತರೇ ಆಗಿದ್ದಾರೆ ಅನ್ನೋದನ್ನು ನಾವಿಲ್ಲಿ ತಿಳಿಬೇಕಾಗತ್ತೆ. ಮನಸ್ಸಿನಲ್ಲಿ ಬರುವಂತಹ ಚಿಂತನೆಗಳು, ಆಲೋಚನೆಗಳು ಇವೆಲ್ಲದಕ್ಕೂ ನಾವೇ ಸೃಷ್ಟಿಕರ್ತರು. ಸೃಷ್ಟಿಸಿದಂತಹ ನಾವು ಅದರ ಫಲಾನುಫಲಗಳನ್ನು ನಾವು ಅನುಭವಿಸ್ತೇವೆ. ವಿದ್ಯಾರ್ಥಿಗಳಾಗಿರಬಹುದು, ಯುವಕ ಯುವತಿಯರಾಗಿರಬಹುದು, ಮನೆಯಲ್ಲಿ ಕುಳಿತು ಅಡುಗೆ ಮಾಡಿ ಮನೆಯನ್ನು ನೋಡಿಕೊಳ್ಳುವಂತಹ ಗೃಹಿಣಿಯರಾಗಿರಬಹುದು, ನಿಮ್ಮೆಲ್ಲರಲ್ಲಿಯೂ ಅದ್ಭುತವಾದಂತಹ ಆಲೋಚನೆಗಳು ಬಂದಲ್ಲಿ ನೀವು ಅದ್ಭುತ ವ್ಯಕ್ತಿಗಳಾಗಬಹುದು ಅಥವಾ ನಿಮ್ಮ ಮಕ್ಕಳನ್ನು ಅದ್ಭುತರನ್ನಾಗಿಸಬಹುದು. ಅದಕ್ಕಾಗಿ ಇಂತಹ ವಿಷಯಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ತಾಯಿ ಆದವರಿಗೆ ಅದ್ಭುತವಾದಂತಹ ಚಿಂತನೆಗಳು ಉತ್ಪತ್ತಿಯಾದರೆ ಅವರ ಕುಟುಂಬದಲ್ಲಿರುವಂತಹ ಮಕ್ಕಳು ಮುಂದೊಂದು ದಿನ ಅದ್ಭುತರಾಗ್ತಾರೆ ಅನ್ನುವಂತಹ ಆ ಒಂದು ನಂಬಿಕೆ ಮತ್ತು ಆ ಒಂದು ಸತ್ಯವನ್ನು ನಂಬಬೇಕಾಗಿದೆ. ನಮ್ಮಲ್ಲಿ, ನಮ್ಮ ಮನಸ್ಸಿನಲ್ಲಿ ಬರುವಂತಹ ಆಲೋಚನೆಗಳು, ನಮ್ಮ ಮನಸ್ಸು ಯಾವ್ಯಾವ ಚಿಂತನೆಗಳಲ್ಲಿ ಯಾವ ಯಾವ ರೀತಿ ಬೇರ್ಪಡುತ್ತೆ ಅನ್ನುವುದನ್ನು ಮನಸ್ಸನ್ನು ನಾಲ್ಕು ರೀತಿಯಲ್ಲಿ ನಾವು ಭಾಗವಾಗಿ ನೋಡ್ಬೋದು. ಅಂದರೆ ಆ ಮನಸ್ಸಿನಲ್ಲಿ ನಾಲ್ಕು ವಿಧಗಳನ್ನು ನಾವು ನೋಡ್ಬೋದು. ಅಂದರೆ ಒಂದು ಅಪಾಯಕಾರಿಯಾದಂತಹ, ವಿನಾಶಕಾರಿಯಾದಂತಹ ಮನಸ್ಸನ್ನು ನಾವು ನೋಡ್ಬೋದು. ಡಿಸಾಸ್ಟ್ರಸ್ ಮೈಂಡ್ ಅನ್ನೋದನ್ನು ನಾವು ಕೇಳಿದ್ದೇವೆ. ಅದೇ ರೀತಿ ನೆಗೆಟಿವ್ ಮೈಂಡ್ ಅಂದರೆ ನಕಾರಾತ್ಮಕವಾದಂತಹ ಚಿಂತನೆಗಳು ಬರುವಂತಹ ಮೈಂಡ್. ಅದೇ ರೀತಿ ಪಾಸಿಟಿವ್ ಮೈಂಡ್ ಅಂದರೆ ಸಕಾರಾತ್ಮಕವಾದ ಚಿಂತನೆಗಳು ಬರುವಂತಹ ಮೈಂಡ್. ಅದೇ ರೀತಿ ಅದ್ಭುತವಾದಂತಹ ಮೈಂಡ್ ಅಂದರೆ ಅದ್ಭುತವಾದಂತಹ ಆಲೋಚನೆಗಳು ಬರುವಂತಹ ಮಿರಾಕಲ್ ಮೈಂಡ್. ಈ ರೀತಿ ಈ ನಾಲ್ಕು ವಿಧದಲ್ಲಿ ಇರುವಂತಹ ಈ ವಿಧಗಳ ಬಗ್ಗೆ ನಾನು ಬೇರೆ ಬೇರೆ ಸಂದರ್ಭಗಳಲ್ಲಿ ತಿಳಿಸಿಕೊಡ್ತೇನೆ. ಆದರೆ ಈಗ ಮಿರಾಕಲ್ ಮೈಂಡ್ ಅಂದರೆ ಅದ್ಭುತವಾದಂತಹ ಮೈಂಡ್ ಬಗ್ಗೆ ನಾವು ಮಾತಾಡಬೇಕಾಗಿದೆ. ಏಕೆಂದರೆ ನಾವೆಲ್ಲರೂ ಅದ್ಭುತರಾಗಬೇಕಾಗಿದೆ. ಮನುಷ್ಯನಿಗೆ ಅದ್ಭುತವಾದಂತಹ ಚಿಂತನೆಗಳು ಬಂದಾಗ ಅದು ಒಂದು ದಿನ ಅದು ಬೀಜ, ನಾವೇನು ಆ ಆಲೋಚನೆಗಳ ಬೀಜವನ್ನು ನಾವು ಹಾಕ್ತೇವೆ ನಮ್ಮ ಮನಸ್ಸಿನಲ್ಲಿ, ಅದು ಮೊಳಕೆಯೊಡೆದು ಅದು ಸಸ್ಯವಾಗಿ ಅದು ಹೆಮ್ಮರವಾಗುತ್ತೆ, ಅದುವೇ ನಮ್ಮ ಜೀವನವಾಗುತ್ತೆ. ಅಂದರೆ ಇಂತಹ ಒಂದು ಅದ್ಭುತವಾದಂತಹ ಆಲೋಚನೆಯು ವಿದ್ಯಾರ್ಥಿಯ ಜೀವನದಲ್ಲಿ ಕೆಲವರಿಗೆ ಬರಬಹುದು. ಆದರೆ ಕೆಲವರಿಗೆ ವಿದ್ಯಾರ್ಥಿಯ ಜೀವನ ಮುಗಿದ ನಂತರ ನೆಕ್ಸ್ಟ್ ಏನು, ಏನು ಮಾಡಬೇಕು ಅನ್ನುವಂತಹ ಆ ಒಂದು ಸಂದರ್ಭದಲ್ಲಿ ಕೆಲವರಿಗೆ ಅದ್ಭುತವಾದಂತಹ ಆ ಒಂದು ಬೀಜೋತ್ಪತ್ತಿ ನಿಮ್ಮ ಮನಸ್ಸಿನಲ್ಲಿ ಆ ಒಂದು ಅದ್ಭುತವಾದ ಆಲೋಚನೆಗಳನ್ನು ನಿಮ್ಮಲ್ಲಿ ನೀವು ಸೃಷ್ಟಿಸಿಕೊಳ್ತೀರಾ. ಆದರೆ ಎಷ್ಟು ಜನರಿಗೆ ಇಂತಹ ಅದ್ಭುತವಾದಂತಹ ಒಂದು ಆಲೋಚನೆಗಳು ಬರುತ್ತವೆ ಅನ್ನೋದು ಬಹಳ ಮುಖ್ಯ. ನೋಡಿ, ಬಾಲ್ಯದಲ್ಲಿ ಇರುವಾಗ, ಪ್ರೌಢ ಮತ್ತು ಕಾಲೇಜ್ ಹಂತದಲ್ಲಿ ಇರುವಾಗ ಬರುವಂತಹ ಅದ್ಭುತವಾದಂತಹ ಆಲೋಚನೆಗಳನ್ನು ಅವರು ಹುಟ್ಟಿ ಹಾಕಿಕೊಂಡವರು, ಅಂದರೆ ನಾನು ಡಾಕ್ಟರ್ ಆಗಬೇಕು ಅಂದುಕೊಂಡವರು ಬಹುತೇಕ ಜನರು ಡಾಕ್ಟರ್ ಆಗಿರ್ತಾರೆ. ನಾವು ಇಂಜಿನಿಯರ್ ಆಗಬೇಕು ಅಥವಾ ವಿಜ್ಞಾನಿ ಆಗಬೇಕು ಅಥವಾ ಮತ್ತೊಂದು ಮತ್ತೊಂದು ಏನೇ ಆಗಬೇಕು ಅಂದುಕೊಂಡವರು ಅಂತಹ ಒಂದು ಅದ್ಭುತವಾದಂತಹ ಬೀಜಕ್ಕೆ ನೀವು ಸೃಷ್ಟಿಯನ್ನು ಮಾಡಿದರೆ ನೀವು ಅಂಥದ್ದೇ ಆಗಿರ್ತೀರ, ಅದುವೇ ನಿಮ್ಮ ಜೀವನ ಆಗುತ್ತೆ. ಆದರೆ ಕೆಲವರು ಪ್ರಶ್ನಿಸಬಹುದು, ಡೆಸ್ಟಿನಿ ಅನ್ನೋದು ಇದೆಯಲ್ಲ, ಎಲ್ಲರೂ ಅಂದುಕೊಂಡಿದ್ದು ಆಗುವುದಿಲ್ಲ. ಖಂಡಿತವಾಗಿಯೂ ಇದು ಹೌದು, ಡೆಸ್ಟಿನಿ ಅನ್ನೋದು ಇದೆ. ಅಂದರೆ ಯಾವುದೇ ಒಂದು ಒಬ್ಬರ ಜೀವನದಲ್ಲಿಯೂ ಒಂದು ನಿರಾಶೆ ಆದಾಗ ಅಲ್ಲಿ ತಿರುವು ಅನ್ನೋದು ಬರುತ್ತೆ. ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದಲ್ಲಿ ನ್ಯೂ ಟರ್ನ್ಸ್ ಇದ್ದೇ ಇರುತ್ತೆ. ಆ ಹೊಸ ತಿರುವುಗಳಲ್ಲಿ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರವು ಅದ್ಭುತವಾಗಿರಬೇಕು ಮತ್ತು ನೀವು ನಿಮ್ಮಲ್ಲಿ ಅಲ್ಲಿ ಹೊಸದಾಗಿ ಉತ್ಪತ್ತಿಯಾಗುವಂತಹ ಆಲೋಚನೆಗಳು ಅದ್ಭುತವಾಗಿರಬೇಕು. ಬಹುತೇಕ ಜನರಲ್ಲಿ ನೆಗೆಟಿವ್ ಉತ್ಪತ್ತಿಯಾಗುತ್ತೆ ಅಥವಾ ಹಾನಿಕರವಾದದ್ದು ಉತ್ಪತ್ತಿಯಾಗುತ್ತೆ. ಆದರೆ ಇದೆರಡೂ ಆಗಬಾರದು. ಒಂದು ಪಾಸಿಟಿವ್ ಆಗಿ ಅಂದುಕೊಳ್ಳೋದ್ರಿಂದ, ಪಾಸಿಟಿವ್ ಆಗಿ ಉತ್ಪತ್ತಿಯಾಗುವಂತಹ ಆಲೋಚನೆಗಳಿಂದ ನಿಮ್ಮ ಜೀವನದಲ್ಲಿ ಮಿರಾಕಲ್ ಅನ್ನೋದು, ಅಲ್ಲಿ ಅದ್ಭುತ ಅನ್ನೋದು ವರ್ಕ್ ಆಗ್ಬೋದು. ಈ ರೀತಿ ಈ ಡೆಸ್ಟಿನಿ ಅನ್ನುವಂತಹ ತಿರುವು ನಿಮ್ಮ ಜೀವನಕ್ಕೆ ಬಂದಾಗ ನಿಮಗೆ ಇದು ನಿಮಗಿಲ್ಲ, ನಿಮಗೆ ನಿರಾಶೆ ಆಗಿದೆ, ಆಗ ನೀವು ಬೇರೊಂದನ್ನು ಅದ್ಭುತವಾಗಿರುವುದನ್ನೇ ನೀವು ಯೋಚಿಸಿ ಆಯ್ಕೆಯನ್ನು ಮಾಡ್ಕೋಬೇಕಾಗಿದೆ. ಅಲ್ಲಿ ಬರುವಂತಹ ಅದ್ಭುತವಾದಂತಹ ಆಲೋಚನೆಯಿಂದ ನಿಮ್ಮ ಜೀವನವು ಒಂದು ಅದ್ಭುತವಾದಂತಹ ಮರದಂತೆ ಇರಲು, ಬೆಳೆದು ನಿಲ್ಲಲು ಸಾಧ್ಯವಿದೆ.
ಈ ರೀತಿ ಬರಬೇಕಂದ್ರೆ ನೀವೇನು ಮಾಡಬೇಕು? ಬಹಳ ಜನರನ್ನು ನೀವು ನೋಡ್ಬೋದು. ಜಗತ್ತಿನಲ್ಲಿ ಬಹುತೇಕ ಜನರು, ಅಂದರೆ 100ಕ್ಕೆ 80% ಜನರಾದರೂ ಅವರ ಆಲೋಚನೆಗಳಲ್ಲಿ ಅದ್ಭುತವಾದದ್ದು ಬರುವುದೇ ಇಲ್ಲ. ಇದು ಯಾಕೆ ಬರೋದಿಲ್ಲ ಅವರಲ್ಲಿ ಅಂದರೆ, ಅವರ ಒಂದು ಜೀವನ ಇರುವಂತಹ ಒಂದು ರೀತಿ ನೀತಿಗಳಿಂದ, ವಿಷಯಗಳಿಂದ, ವಿಷಯ ವಸ್ತುಗಳಿಂದ ಅವರಲ್ಲಿ ಅದ್ಭುತವಾದಂತಹ ಚಿಂತನೆಗಳು ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಅಂದರೆ ಒಬ್ಬರನ್ನು ನೋಡಿದರೆ ಅವರಿಗೆ ಹೊಟ್ಟೆ ಕಿಚ್ಚಿರುತ್ತೆ, ಒಬ್ಬರನ್ನು ವಿರೋಧಿಸುವುದು ಅಲ್ಲಿರುತ್ತೆ. ಯಾವಾಗ ಈ ನಮ್ಮ ಒಂದು ಮನಸ್ಸಿನಲ್ಲಿ ಇಂಥೆಲ್ಲವೂ ತುಂಬಿಕೊಳ್ಳುತ್ತೆ, ಆಗ ನಮಗೆ ಅದ್ಭುತವಾದಂತಹ ಆಲೋಚನೆಗಳು ಬರೋದಕ್ಕೆ ಸಾಧ್ಯವಾಗುವುದಿಲ್ಲ. ಮನಸ್ಸಿಗೆ ನಾವು ಯಾವಾಗಲೂ ಒಂದು ಫ್ರೀಯಾಗಿರುವಂತಹ, ಒಂದು ಖಾಲಿಯಾಗಿರುವಂತಹ ಒಂದು ಸ್ಥಳವನ್ನು, ಅದರದ್ದೇ ಆದಂಥ ಒಂದು ಸ್ಪೇಸನ್ನು ನಾವು ಬಿಡಬೇಕಾಗತ್ತೆ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಿ, ನಿಮ್ಮ ಮನಸ್ಸನ್ನು ಖಾಲಿಯಾಗಿರಿಸಿ. ಹಾಗೆ ಇದ್ದಾಗ ಮಾತ್ರವೇ ಹೊಸದೊಂದು ಏನಾದರೂ ಉತ್ಪತ್ತಿ ಆಗಲು ಸಾಧ್ಯವಿದೆ ಮತ್ತು ಖಾಲಿ ಇದ್ದಾಗಲೇ ಏನಾದರೂ ಹೊಸ ಚಿಂತನೆಗಳು ಬರಲು ಸಾಧ್ಯವಿದೆ ಅನ್ನೋದನ್ನು ದೊಡ್ಡವರು ಎಷ್ಟೋ ಬಾರಿ ಹೇಳಿರೋದನ್ನು ನೀವು ಕೇಳಿರ್ಬೋದು. ಅಂದರೆ ಬುದ್ಧಿವಂತರು, ಹೀಗೆ ಒಂದು ಪ್ರಜ್ಞಾವಂತರು ಅನ್ನೋದನ್ನು ನಾವೇನು ಹೇಳ್ತೀವಿ ಅಂಥವರು ಇಂಥದ್ದನ್ನು ಹೇಳಿರ್ತಾರೆ. ಅದಕ್ಕಾಗಿ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಧ್ಯಾನವನ್ನು ಪ್ರತಿ ಒಬ್ಬ ವ್ಯಕ್ತಿಗೂ ಈ ರೀತಿ ಪರಿಚಯಿಸಿರೋದು ನಮ್ಮ ಒಂದು ಭಾರತದ ಈ ಸಂಸ್ಕೃತಿಯಲ್ಲಿ ಆಗಿದೆ. ಆದರೆ ಈ ಒಂದು ಧ್ಯಾನದ ಒಂದು ಮಾರ್ಗವನ್ನು ಅದೆಷ್ಟು ಜನರು ಉಪಯೋಗಿಸಿಕೊಳ್ತಾರೆ, ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಆದರೆ ಅದ್ಭುತವಾದಂತಹ ಮನಸ್ಸು, ಅದ್ಭುತವಾದಂತಹ ಆಲೋಚನೆಗಳು ನಿಮ್ಮಲ್ಲಿ ಕ್ರಿಯೇಟ್ ಆಗಬೇಕಾದ್ರೆ ಮೊದಲು ನಿಮ್ಮ ಮನಸ್ಸನ್ನು ಅದ್ಭುತವಾಗಿಸಬೇಕು. ಅಂದರೆ ಹೇಗೆ? ಒಬ್ಬರನ್ನು ನೋಡಿದ ತಕ್ಷಣ ನಾವು ಒಂದು ನಗುವುದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಅಥವಾ ಪ್ರೀತಿಸುವುದಾಗಿರ್ಬೋದು, ಇವೆಲ್ಲವೂ ಒಬ್ಬ ಮನುಷ್ಯನಿಗೆ ಇರಲೇಬೇಕಾಗತ್ತೆ. ನೋಡಿ, ನಾನು ಎಕ್ಸಾಂಪಲನ್ನು ನಿಮಗೆ ಹೇಳೋದಾದರೆ, ಜೀಸಸ್ ಕ್ರೈಸ್ತ್ ಅವರು ಎಂಥ ಒಂದು ಅದ್ಭುತವಾದಂತಹ ಮನಸ್ಸನ್ನು ಅವರು ಹೊಂದಿದ್ದರು ಅಂದರೆ, ಅವರ ಒಂದು ಅಂತಿಮ ಕ್ಷಣದಲ್ಲಿಯೂ ದೇವರೊಂದಿಗೆ ಅವರು ಹೇಳೋದು, ಇವರನ್ನು ಕ್ಷಮಿಸು. ನೋಡಿ, ಅಂತಹ ಒಂದು ಅಪಾಯದಲ್ಲಿ ಇರುವಾಗಲೂ, ಅಂತಹ ಒಂದು ನೋವಿನಲ್ಲಿ ಇರುವಾಗಲೂ ಅವರು ಹೇಳುವಂಥದ್ದು, ದೇವರೇ ಇವರನ್ನು ಕ್ಷಮಿಸು. ಅಂದರೆ ಅವರು ತಿಳಿದಿದ್ದರು ಈ ಬ್ರಹ್ಮಾಂಡದಲ್ಲಿ ಇರುವಂತಹ ಎಲ್ಲವೂ ನನ್ನದೇ ಒಂದು ಅಸ್ತಿತ್ವದ ಅಂಗವಾಗಿದೆ ಅನ್ನೋದನ್ನು ಅವರು ತಿಳಿದಿದ್ದರು. ಆದ ಕಾರಣವೇ ಅವರಿಗೆ ಅಂತಹ ಒಂದು ತಾಳ್ಮೆ, ಅಂತಹ ಒಂದು ಮನಸ್ಸಿನ ಒಂದು ಆ ಮಿರಾಕಲ್ ಮೈಂಡ್ ಅದ್ಭುತವಾದಂಥದ್ದು ಅವರಲ್ಲಿ ಇದ್ದಿತ್ತು ಅನ್ನೋದನ್ನು ನಾವಿಲ್ಲಿ ಅರ್ಥೈಸಿಕೊಳ್ಬೇಕು. ಮತ್ತು ನಮ್ಮ ಬುದ್ಧರನ್ನು ನಾವು ನೋಡ್ಬೋದು. ಒಬ್ಬ ಮನುಷ್ಯ ಅರ್ಧ ಗಂಟೆ ಸುಮ್ಮನೆ ಕುಳಿತುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದರೆ ಆ ಬುದ್ಧರು ನಿರಂತರವಾಗಿ ಧ್ಯಾನವನ್ನು ಮಾಡ್ತಾರೆ ಮತ್ತು ಅವರು ಜ್ಞಾನೋದಯವನ್ನು ಪಡೆದುಕೊಳ್ತಾರೆ ಅನ್ನೋದು ಬುದ್ಧರ ಹಿನ್ನೆಲೆಯನ್ನು ನೋಡುವಾಗ ನಮಗೆ ತಿಳಿಯುತ್ತೆ. ಆದರೆ ಆ ಒಂದು ನಿರಂತರವಾಗಿ ಕುಳಿತುಕೊಳ್ಳುವಂತಹ ಅವರ ಅದ್ಭುತದ ಮನಸ್ಸಿನ ಸಾಮರ್ಥ್ಯವನ್ನು ನೀವು ಯೋಚಿಸಬೇಕು, ಅದೆಷ್ಟು ಅವರಲ್ಲಿ ಅದ್ಭುತವಾಗಿ ಇದ್ದಿತ್ತು ಅನ್ನೋದು. ಅದೇ ರೀತಿ ನಾವು ನಮ್ಮ ಕೃಷ್ಣರನ್ನು ನಾವು ನೋಡಿದರೆ ಧರ್ಮವನ್ನು ಸಂಸ್ಥಾಪನೆ ಮಾಡಬೇಕು, ಧರ್ಮಸ್ಥಾಪನೆ ಮಾಡಬೇಕು ಅನ್ನುವುದೇ ಅವರ ಆ ಅದ್ಭುತವಾದಂತಹ ಆಲೋಚನೆಯು ಅಂತಿಮವಾಗಿ ಜಗತ್ತಿಗೆ ಎಷ್ಟು ಜೀವನದ ಸಂದೇಶಗಳನ್ನು ನೀಡಿದೆ ಅನ್ನೋದನ್ನು ನೀವಿಲ್ಲಿ ತಿಳಿಬೇಕು. ಅಂದರೆ ಸಾಧನೆ ಮಾಡಿದವರೆಲ್ಲರಲ್ಲಿಯೂ ಅಂತಹ ಅದ್ಭುತವಾಗಿ ಯೋಚಿಸುವಂತಹ ಆ ಸಾಮರ್ಥ್ಯವು ಇದ್ದಿತ್ತು. ಆ ಕಾರಣದಿಂದಲೇ ಅವರೆಲ್ಲರೂ ಅದ್ಭುತರಾದರು ಅನ್ನೋದು ನೀವು ತಿಳ್ಕೋಬೇಕು. ಎಲ್ಲರೂ ಅದ್ಭುತರಾಗಿ ಇರಲು ಸಾಧ್ಯವಿಲ್ಲ ಅನ್ನೋದು ನನಗೆ ತಿಳಿದಿದೆ. ಆದರೆ ನಿಮ್ಮ ನಿಮ್ಮ ಜೀವನದಲ್ಲಿ ನೀವು ಅದ್ಭುತ ಆಗುವುದನ್ನು ಅಥವಾ ಅದ್ಭುತರಾಗಿ ಚಿಂತಿಸುವುದನ್ನು ನೀವು ಅಭ್ಯಾಸ ಮಾಡಿಕೊಳ್ಬೇಕಾಗತ್ತೆ, ನೀವು ಹುಟ್ಟಿ ಹಾಕಿಕೊಳ್ಬೇಕಾಗತ್ತೆ. ನಿಮಗಿರುವಂತಹ ಆ ಒಂದು ಲಿಮಿಟ್ ಇರುವಂತಹ ಆ ಜೀವನದಲ್ಲಿಯೇ ನೀವು ಅದ್ಭುತರಾಗಬೇಕಾಗಿದೆ. ಏಕೆಂದರೆ ಅದುವೇ ಜಗತ್ತಿಗೆ ಬೇಕಾಗಿರೋದು. ಪ್ರತಿ ಒಬ್ಬ ಮನುಷ್ಯನೂ ಅದ್ಭುತವಾಗಿ ಚಿಂತಿಸಬೇಕು ಅಂದರೆ ಒಳ್ಳೆಯದನ್ನು ಮಾಡಬೇಕಾಗತ್ತೆ, ಒಳ್ಳೆಯದನ್ನು ಚಿಂತನೆ ಮಾಡಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಮತ್ತೆ ಒಳ್ಳೆಯದು ಬಂದು ಸೇರಲು ಸಾಧ್ಯವಿದೆ. ಅಂದರೆ ಯಾವಾಗ ನಿಮ್ಮಲ್ಲಿ ಅದ್ಭುತವಾದಂತಹ ಆಲೋಚನೆಗಳು ಉತ್ಪತ್ತಿ ಆಗ್ತಾ ಇರುತ್ತೆ, ಅದಕ್ಕೆ ರಿವರ್ಸ್ ಅಂದರೆ ಅದಕ್ಕೆ ಆ ನಮ್ಮ ಒಂದು ಪ್ರಕೃತಿಯಿಂದಲೇ ವಾಪಸ್ ನಮಗೆ ಅದು ಆನ್ಸರ್ ಆಗಿ ಅಥವಾ ನಮಗೆ ಫಲವಾಗಿ ವಾಪಸ್ ಬರ್ತಾ ಇರುತ್ತೆ. ನೋಡಿ, ನಾವು ಏನನ್ನ ಮಾಡ್ತೇವೆ ಅದಕ್ಕೆ ನಮಗೆ ಆ ಡಿವೈನಿಂದ ಅಥವಾ ಆ ಪ್ರಕೃತಿಯಿಂದ ನಮಗೆ ಸಿಗಬೇಕಾದುದು ಸಿಗ್ತಾ ಇರುತ್ತೆ. ನೀವು ಇನ್ನೊಬ್ಬರ ಮೇಲೆ ಜಲಸಿಂದನೋ ಅಥವಾ ಕೋಪದಿಂದನೋ ವಿರೋಧದಿಂದನೋ ಇನ್ನೇನೇನೇನೇನೋ ಮಾಡ್ತಾ ಇದ್ದರೆ ಅದುವೇ ನಿಮಗೆ ಬಂದು ಸೇರುತ್ತೆ. ನಿಮ್ಮ ಜೀವನ ಅದ್ಭುತವಾಗಲು ಸಾಧ್ಯವಿಲ್ಲ. ಬಹಳಷ್ಟು ಸಂದರ್ಭಗಳಲ್ಲಿ ನಿಮಗೆ ಕಣ್ಣಿಗೆ ಕಾಣಿಸುತ್ತೆ, ಅಂದರೆ ಕೆಟ್ಟದ್ದು ನಡೀತಾ ಇದೆ, ಕೆಟ್ಟದ್ದು ಆಗ್ತಾ ಇದೆ, ಅದನ್ನು ಪ್ರತಿಭಟಿಸಬೇಕಾಗತ್ತೆ, ಅದನ್ನು ಅಬ್ಜೆಕ್ಟ್ ಮಾಡಬೇಕಾಗತ್ತೆ. ಯಾಕೆಂದರೆ ಅಬ್ಜೆಕ್ಷನ್ ಮಾಡಬೇಕಾಗತ್ತೆ. ಏಕೆಂದರೆ ನಾವು ಅದ್ಭುತರಾಗಬೇಕು ಅಂದರೆ ನೀವು ಇದನ್ನು ಮಾಡಲೇಬೇಕಾಗತ್ತೆ. ಎಷ್ಟೋ ಸಂದರ್ಭಗಳಲ್ಲಿ ಕಣ್ಣು ಕಾಣದಂತೆ ಸುಮ್ಮನಿರುವಂತಹ ವ್ಯಕ್ತಿಗಳನ್ನು ನೀವು ಅಲ್ಲಲ್ಲಿ ನೋಡಿರ್ತೀರಾ.
ಯಾವುದು ಶಾಸ್ತ್ರಕ್ಕೆ ವಿರುದ್ಧವಾಗಿದೆ, ಯಾವುದು ಜಗತ್ತಿನ ಒಂದು ಏನಿದೆ ಕಾನೂನಿಗೆ ವಿರುದ್ಧವಾಗಿದೆ ಅಂಥದ್ದನ್ನು ನೀವು ಕಂಡಲ್ಲಿ ಅದನ್ನು ವಿರೋಧಿಸದೇ ಇದ್ದರೆ ನೀವು ಅದ್ಭುತರಾಗಲು ಸಾಧ್ಯವೇ ಇಲ್ಲ. ಕುಟುಂಬದೊಳಗಡೆ ಇರುವಂತಹ ಸಣ್ಣ ಪುಟ್ಟ ವಿಷಯಗಳು ನಡೆಯುತ್ತೆ, ಅಂಥದ್ದಕ್ಕೆ ವಿರೋಧ ಮಾಡಿ ಅದನ್ನು ಕೋರ್ಟ್ವರೆಗೆ ತೆಗೆದುಕೊಂಡು ಹೋಗುವಂತಹ ವ್ಯಕ್ತಿಗಳನ್ನು ನಾವು ನೋಡ್ಬೋದು. ಇವತ್ತು ಏನಾಗ್ತಾ ಇದೆ ಅಂದರೆ, ಹೊಂದಿಕೊಂಡು ಎಲ್ಲಿ ಇರಬೇಕು, ಯಾವ ಸಣ್ಣ ಪುಟ್ಟ ವಿಷಯಗಳಲ್ಲಿ ನೀವು ಹೊಂದ್ಕೋಬೇಕು, ಅದಕ್ಕೆ ಮನುಷ್ಯ ಹೊಂದಿಕೊಳ್ತಾ ಇಲ್ಲ. ಬದಲಾಗಿ ಯಾವ ದೊಡ್ಡ ಅಪರಾಧವು ನಡೀತಾ ಇದೆ ಹೊರ ಜಗತ್ತಿನಲ್ಲಿ, ಅಂಥದಕ್ಕೆ ಮನುಷ್ಯ ಹೊಂದಿಕೊಳ್ತಾ ಇದ್ದಾರೆ. ಇದುವೇ ಅಪಾಯದ ಒಂದು ಜಗತ್ತಿನಲ್ಲಿ ಆಗಬಹುದಾದುದನ್ನು ಸೃಷ್ಟಿಸುತ್ತಿರುವುದು. ಅದೇ ಕಾರಣಕ್ಕೆ ಬಹುತೇಕ ಮಾನವರು ನೆಮ್ಮದಿಯಾಗಿ ಇರ್ತಾ ಇಲ್ಲ. ನೀವು ನನ್ನನ್ನು ಕೇಳ್ಬೋದು, ನೀವೆಷ್ಟು ಅದ್ಭುತವಾದಂತಹ ಆಲೋಚನೆಗಳನ್ನು ಮಾಡ್ತೀರಾ ಅನ್ನುವಂತಹ ಪ್ರಶ್ನೆಯನ್ನು ನಾನು ನಿಮಗೆ ಉತ್ತರಿಸೋದಾದರೆ, ನಾನು ಮೊದಲನೆಯದಾಗಿ ನೆಮ್ಮದಿಯಾಗಿ ಇದ್ದೇನೆ ಮತ್ತು ನನ್ನಲ್ಲಿ ಅದ್ಭುತವಾದಂತಹ ಚಿಂತನೆಗಳು ಹೊರ ಹೊಮ್ತಾ ಇರುತ್ತೆ. ನಾನು ನನ್ನ ಮುಂದೆ ಬರುವಂತಹ ಪ್ರತಿ ವ್ಯಕ್ತಿಗೂ ನನ್ನಲ್ಲಿರುವಂತಹ ಆ ಪಾಸಿಟಿವಿಟಿ ಏನಿದೆ ಅದನ್ನು ನಾನು ತುಂಬಿಯೇ ಅವರಿಗೆ ಕಳಿಸುವಂಥದ್ದು. ಮನಸ್ಸಿನಲ್ಲಿ ಯಾವುದೇ ಒಂದು ಆಲೋಚನೆಗಳನ್ನಾಗ್ಬೋದು, ಅದ್ಭುತ ವಿಷಯಗಳನ್ನಾಗ್ಬೋದು, ಅವರು ಹುಟ್ಟು ಹಾಕುವ ಬದಲಿಗೆ ನಾನು ಅವರಲ್ಲಿ ಹುಟ್ಟು ಹಾಕಿ ಕಳಿಸಿಕೊಡ್ತೇನೆ. ಏಕೆಂದರೆ ಅದುವೇ ನನ್ನ ಒಂದು ವ್ಯಕ್ತಿತ್ವವಾಗಿದೆ. ಇದು ನನಗೆ ತಿಳಿಯದೇ ನನ್ನಲ್ಲಿ ಇದ್ದಂತಹ ವಿಷಯ, ಇದು ಬಾಲ್ಯದಿಂದಲೂ ನನ್ನಲ್ಲಿ ಬಂದಂತಹ ವಿಷಯ. ಆದರೆ ಇದು ಇಂತಹದ್ದು ನನ್ನಲ್ಲಿ ಇದೆ ಅನ್ನುವುದು ತಿಳಿದಾಗ ಬಹಳ ವರ್ಷಗಳು ಆಗಿತ್ತು. ಆಗಿನಿಂದಲೂ ಇಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಆದರೆ ನನ್ನ ಒಂದು ಜೀವನದಲ್ಲಿಯೂ ನಾನು ಇಂಥದ್ದೇ ಮಾಡಬೇಕು ಅನ್ನುವಂತಹ ಒಂದು ಆ ಅದ್ಭುತವಾದಂತಹ ಆಲೋಚನೆಗಳು ನನಗೆ ಸಿಕ್ಕಿದ್ದು ಆಧ್ಯಾತ್ಮದ ಒಂದು ಮಾರ್ಗದಲ್ಲಿ. ನನ್ನ ಒಂದು ಕಾಲೇಜ್ ಹಂತವನ್ನು ಮುಗಿಸಿದ ನಂತರ ಆಧ್ಯಾತ್ಮದ ಮಾರ್ಗದಲ್ಲಿ ನನಗೆ ಅದ್ಭುತವಾದಂಥ ಆಲೋಚನೆಗಳು ಉತ್ಪತ್ತಿಯಾಗಲು ಪ್ರಾರಂಭಿಸಿತು. ಅಂದು ಉತ್ಪತ್ತಿಯಾದಂತಹ ಆ ಅದ್ಭುತವಾದಂತಹ ಆಲೋಚನೆಗಳು ಇಂದು ನನ್ನನ್ನು ಮರವಾಗಿ, ಅಂದರೆ ನನ್ನ ಜೀವನವನ್ನು ಮರವಾಗಿ ಬೆಳೆಸಿ ಈ ರೀತಿ ನಿತ್ಯ ನಿರಂತರವಾಗಿ ಯಾವುದೇ ಒಂದು ವಿಷಯದಲ್ಲಿ ಒಂದು ಪರಿಪೂರ್ಣತೆಯಿಂದ ಮಾತನಾಡುವಂತಹ ಒಂದು ಜ್ಞಾನವನ್ನು, ಬುದ್ಧಿಯನ್ನು, ಮಾತನ್ನು, ಶಕ್ತಿಯನ್ನು ನೀಡಿರುವಂಥದ್ದು ಅಂತಹ ಒಂದು ಅದ್ಭುತವಾದಂತಹ ಆಲೋಚನೆಗಳು ಮಾತ್ರವೇ ಆಗಿದೆ. ಅದಕ್ಕಾಗಿ ಪ್ರತಿಯೊಬ್ಬರಿಗೂ ನಾನು ಏನು ತಿಳಿಸೋದಂದರೆ, ನೀವು ಸಾಮಾನ್ಯವೇ ಆಗಿರಬಹುದು, ಆದರೆ ನಿಮ್ಮಲ್ಲಿ ಅದ್ಭುತವಾದದ್ದು ಉತ್ಪತ್ತಿಯಾದರೆ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವವರು ಅಥವಾ ನಿಮ್ಮ ಮಕ್ಕಳಿಗೋ ನಿಮ್ಮ ಸಂಬಂಧಿಕರಿಗೋ ಯಾರಿಗೋ ಆಗಿರಬಹುದು, ಅಂತಹ ಒಂದು ಅದ್ಭುತವಾದಂತಹ ಚಿಂತನೆಗಳನ್ನು ಅಥವಾ ಆಲೋಚನೆಗಳನ್ನು ನೀವು ಹೊರಹಾಕಿದಾಗ ಅವರಲ್ಲಿ ಇನ್ನೂ ಅದ್ಭುತವಾದಂತಹ ಆಲೋಚನೆಗಳು ಉತ್ಪತ್ತಿಯಾದಾಗ ಜಗತ್ತಿಗೆ ಅವರು ಅದ್ಭುತವಾಗಿ ಆಗಲು ಸಾಧ್ಯವಿದೆ. ನಮ್ಮ ಮನಸ್ಸಿಗೆ ಇಂತಹ ಒಂದು ಆಲೋಚನೆಗಳನ್ನು ಒಂದು ಹುಟ್ಟು ಹಾಕುವಲ್ಲಿ ನಾವೇ ಸೃಷ್ಟಿಕರ್ತರಾಗಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಪ್ರತಿಯೊಬ್ಬರಲ್ಲಿ ನಾನು ಕೇಳಿಕೊಳ್ಳೋದೇನೆಂದರೆ, ಅನಗತ್ಯವಾಗಿ ನೀವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಒಳ್ಳೆಯ ಜೀವನವನ್ನು ಅನುಸರಿಸಿದರೆ ನಿಮಗೆ ಒಳ್ಳೆಯ ಜೀವನ ಪ್ರಾಪ್ತಿಯಾಗುತ್ತೆ. ಒಳ್ಳೆಯ ಆಹಾರವನ್ನು ನೀವು ಅನುಸರಿಸಿದರೆ ಒಳ್ಳೆಯ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಒಳ್ಳೆಯ ಆಲೋಚನೆಗಳು ನಿಮ್ಮಲ್ಲಿ ಬಂದರೆ ಅವುಗಳೇ ನಿಮಗೆ ಒಳ್ಳೆಯ ಜೀವನವನ್ನು ನೀಡಲಿದೆ. ಯಾವುದು ಬೇಡ ಅಂಥದ್ದನ್ನು ನೀವು ಮಾಡಬೇಡಿ. ಯಾವುದು ನಿಮ್ಮ ಒಂದು ಕಣ್ಣಿಗೆ ಕೆಟ್ಟದ್ದು ನಡೆದರೂ ನೀವು ಸುಮ್ಮನಿರ್ತೀರಾ, ಅಥವಾ ನಿಮ್ಮ ಮನಸ್ಸಿನಲ್ಲಿ ಆ ಕೆಟ್ಟ ಆಲೋಚನೆಗಳು ಮತ್ತೆ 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 ಬರ್ತಾ ಇದ್ದು ಅವುಗಳನ್ನು ನೀವು ಮತ್ತೆ ಬೆಳೆಸ್ತಾ ಇದ್ದೀರಾ, ಅದು ಒಂದಲ್ಲ ಒಂದು ದಿನ ನಿಮಗೆ ಅಪಾಯವನ್ನು ನೀಡುತ್ತೆ. ಮತ್ತು ಜಗತ್ತಿನಲ್ಲಿ ಇತರರೊಂದಿಗೆ ನೀವು ಸೇರಿ ಏನಾದರೂ ಪಾಪದ ಒಂದು ಕಾರ್ಯದಲ್ಲಿ ಆಗ್ಬೋದು, ವಿನಾಶಕಾರಿಯಾದಂತಹ ಚಿಂತನೆಗಳಲ್ಲಿ ನೀವು ಪಾಲ್ಗೊಂಡಾಗ, ನೀವು ಅವರೊಂದಿಗೆ ಹೊಂದಿಕೊಂಡಾಗ ಅದು ವಿನಾಶವೇ ಸಂಭವಿಸುತ್ತೆ. ಹಾಗಾಗಿ ಎಲ್ಲಿ ಕೆಟ್ಟದ್ದು ನಡೀತಾ ಇದೆ ಅದನ್ನು ಪ್ರತಿಭಟಿಸಬೇಕು. ಎಲ್ಲಿ ನೀವು ಕೆಟ್ಟದ್ದು ನಡೀತಾ ಇದ್ದರೆ ಅದನ್ನು ವಿರೋಧಿಸುತ್ತಾ ಅದರಿಂದ ನೀವು ಹೊರಗೆ ಬರುವುದನ್ನು ನೀವು ಕಲ್ತ್ಕೊಳ್ಬೇಕಾಗಿದೆ. ನಿಮಗೆ ಜೀವನದಲ್ಲಿ ನಿರಾಶೆ, ದುಃಖವು ಆದಾಗ ಅಲ್ಲಿ ನೀವು ಆ ಒಂದು ಹೊಸ ವಿಷಯ ಏನು ಬರುತ್ತೆ ಅಂದರೆ ಆ ಒಂದು ವಿಧಿ ಅನ್ನೋದು ನಿಮಗೆ ಯಾವಾಗ ಆ ರೀತಿ ಅಲ್ಲಿ ಬಂದು ನಿಲ್ಲುತ್ತೆ, ಅಂತಹ ಸಂದರ್ಭದಲ್ಲಿ ನೀವು ಆಯ್ಕೆ ಅನ್ನೋದನ್ನು ಸರಿಯಾಗಿ ಮಾಡಿ ಮತ್ತೆ ಹೊಸದಾದಂತಹ ಒಂದು ಯಾವುದೇ ಒಂದು ಚಿಂತನೆಗಳನ್ನು ನೀವು ಹೊಸದಾಗಿ ಹುಟ್ಟು ಹಾಕಿ ಅವುಗಳಿಗೆ ಸೃಷ್ಟಿಯನ್ನು ನೀವೇ ಮಾಡಿ ನಿಮ್ಮ ಜೀವನವನ್ನು ನೀವು ಅದ್ಭುತವನ್ನಾಗಿಸಿಕೊಳ್ಳಬೇಕಾಗಿದೆ. ಆದರೆ ಕಳೆದು ಹೋದಂತಹ ವಿಷಯದಲ್ಲಿ ದುಃಖಿತರು ನೀವಾಗಬಾರದು. ಆ ರೀತಿ ದುಃಖಕ್ಕೆ ಒಳಪಟ್ಟು ನೀವು ಹಾಗೇ ಇದ್ದರೆ ನಿಮ್ಮ ಜೀವನ ನಷ್ಟವಾಗುತ್ತೆ. ನೀವು ಅದ್ಭುತರಾಗಲು ಸಾಧ್ಯವಿಲ್ಲ, ಬದಲಾಗಿ ರೋಗಿಷ್ಠರಾಗ್ತೀರಾ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೇನೆ. ನನ್ನ ಒಂದು ಯೂಟ್ಯೂಬ್ನಲ್ಲಿ ಇರುವಂತಹ ಕೆಲವು ವಿಡಿಯೋಗಳು ಲವ್ ಸಬ್ಜೆಕ್ಟ್ಗಳಾಗ್ಬೋದು ಅಥವಾ ಜೀವನಕ್ಕೆ ಸಂಬಂಧಪಟ್ಟಂಥ ಮೋಟಿವ್ ಮಾಡುವಂತಹ ವಿಷಯಗಳಾಗ್ಬೋದು. ಇವುಗಳ ಬಗ್ಗೆ ಯುವಕ ಯುವತಿಯರು ನೋಡಿ ನನಗೆ ಬಹುತೇಕ ಒಂದು ಸಂದರ್ಭದಲ್ಲಿ ಸ್ತ್ರೀಯರೇ ಕರೆ ಮಾಡಿರ್ತಾರೆ, ನನಗೆ ಹೀಗಾಗಿದೆ ಹಾಗಿದೆ ಅಂತ ಹೇಳಿ. ನೋಡಿ, ಜೀವನದಲ್ಲಿ ಆಗಬೇಕಾದದ್ದು ಆಗಿದೆ, ಆದರೆ ಮುಂದಿನದ್ದ ಆಯ್ಕೆ ಮಾಡಿಕೊಳ್ಳೋದು ನಿಮಗೆ ಭಗವಂತ ನಿಮಗೆ ಎಲ್ಲ ಒಂದು ಸ್ವತಂತ್ರವನ್ನು ನೀವು ಸ್ವತಂತ್ರವನ್ನು ನೀಡಿರ್ತಾರೆ. ನೀವು ಆಯ್ಕೆ ಮಾಡಿಕೊಳ್ಬೇಕಾಗಿದೆ. ಆ ಒಂದು ಕಾಲೇಜ್ ಹುಡುಗರಾಗ್ಬೋದು, ಹುಡುಗಿರಾಗ್ಬೋದು, ಇಂಥ ಒಂದು ತಿರುವುಗಳು ನಿಮ್ಮ ಜೀವನದಲ್ಲಿ ಬರುವುದು ಸಾಮಾನ್ಯ ಆಗಿದೆ. ಅಂಥ ಒಂದು ಸಾಮಾನ್ಯವಾದಂತಹ ಆ ತಿರುವಿನಲ್ಲಿ ನಿಮ್ಮ ಜೀವನದಲ್ಲಿ ನೀವು ಎದ್ದು ನಿಂತು ನೀವು ಒಂದು ಅದ್ಭುತವಾದದ್ದನ್ನು ಮಾಡಿ ತೋರಿಸಬೇಕಾಗಿದೆ. ಈ ಲವ್ ಅನ್ನುವಂತಹ ಒಂದು ಈ ಸಬ್ಜೆಕ್ಟ್ನಲ್ಲಿ ಬಹಳ ಕಾಲೇಜ್ ಹುಡುಗಿಯರು ನನಗೆ ಕರೆ ಮಾಡೋದಿದೆ. ಅಂದರೆ ಅವರಿಗೆ ಒಂದು ಬ್ರೇಕಪ್ ಆದಾಗ ಆಗ್ಬೋದು, ಅಥವಾ ಯಾರೋ ಅವರಿಗೆ ಮೋಸ ಮಾಡಿಬಿಟ್ಟಿರ್ತಾರೆ. ಅಂತಹ ಸಂದರ್ಭದಲ್ಲಿ ನನಗೆ ದಿನಕ್ಕೆ ಒಂದೆರಡು ಮೂರು ಬಾರಿಯಾದರೂ ಕರೆಗಳು ಬರುತ್ತೆ. ಅಂದರೆ ಏನಾದರೂ ಏನು ಮಾಡಬೇಕು, ವಶೀಕರಣ ಮಾಡಿಕೊಡ್ತೀರಾ, ಈ ರೀತಿ ಈ ಒಂದು ಮಾತುಗಳನ್ನು ಕೇಳ್ತಾರೆ. ಲವ್ ಬ್ರೇಕಪ್ ಆದಾಗ ಈ ನೀವು ಯಾವ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಒಂದು ವಿಷಯದ ಬಗ್ಗೆ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತೇನೆ. ಸ್ತ್ರೀ ಯಾವಾಗಲೂ ಸ್ತ್ರೀ ಅವರ ಭದ್ರತೆಯನ್ನು ಅವರು ಮಾಡಿಕೊಳ್ಬೇಕಾಗತ್ತೆ. ಅದಕ್ಕೆ ಈಗ ಏನೇ ಪ್ರಪಂಚದಲ್ಲಿ ಇದ್ದರೂ ಬುದ್ಧಿವಂತಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಸ್ತ್ರೀಯು ಗೌರವಾನ್ವಿತವಾಗಿ ಅವಳನ್ನು ಅವಳು ಹೇಗೆ ರಕ್ಷಣೆ ಮಾಡ್ಕೋಬೇಕು ಅನ್ನುವಂತಹ ವಿಷಯವನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತೇನೆ. ಇದಕ್ಕೆ ಸಂಬಂಧಪಟ್ಟಂಥ ಹಾನಿಕರವಾದಂತಹ ಮೈಂಡ್ ಎಷ್ಟು ಎಫೆಕ್ಟ್ ಮಾಡುತ್ತೆ ಅನ್ನುವುದನ್ನು ಅದನ್ನು ನಾನು ತಿಳಿಸಿಕೊಡ್ತೇನೆ. ಒಟ್ಟಿನಲ್ಲಿ ನಿಮ್ಮ ಆಲೋಚನೆಗಳು ನಿಮ್ಮಿಂದಲೇ ಉತ್ಪತ್ತಿ ಆಗ್ತವೆ. ಅದ್ಭುತರಾಗಲು ನೀವೇ ಅದಕ್ಕೆ ಕಾರಣರೂ ಹೌದು. ಅದ್ಭುತ ಆಲೋಚನೆಗಳಿಗೆ ಸೃಷ್ಟಿಕರ್ತರು ನೀವೇ ಆಗಿದ್ದೀರಾ. ಯಾವಾಗಲೂ ನಿಮ್ಮ ಜೀವನವನ್ನು, ನಿಮ್ಮ ಜೀವನದ ಒಂದು ಆ ಸುತ್ತಮುತ್ತ ಇರುವಂತಹ ವಿಷಯಗಳನ್ನು ಅದ್ಭುತವನ್ನಾಗಿಸಿಕೊಳ್ಳುವಂತಹ ಮನಸ್ಸು ನಿಮ್ಮಲ್ಲಿ ಉತ್ಪತ್ತಿ ಆಗುವಂತೆ ಆಗಲಿ ಅನ್ನೋದನ್ನು ನಾನು ನಿಮಗೆ ಈ ಒಂದು ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಮಿರಾಕಲ್ ರೀತಿ ಆಲೋಚನೆ ಮಾಡುವಂತಹ ಆ ಒಂದು ಅದ್ಭುತವಾದಂತಹ ಮನಸ್ಸನ್ನು ಭಗವಂತ ನೀಡಲಿ. ನನ್ನಿಂದ ನಿಮಗೆ ಅದ್ಭುತವಾದಂತಹ ಚಿಂತನೆಗಳು ಬರಲಿ. ಹೊಸ ಒಂದು ಜೀವನಕ್ಕೆ ನೀವೇ ನಿಮ್ಮ ಜೀವನವನ್ನು ನಿರ್ಮಾಣ ಮಾಡಿಕೊಳ್ಳುವುದರಲ್ಲಿ ನೀವು ಯಶಸ್ವಿಯಾಗಬೇಕು. ಮನಸ್ಸನ್ನು ನೀವು ಶಾಂತಗೊಳಿಸಿ ಆಲೋಚನೆಗಳನ್ನು ಮಾಡಿ, ಸಾಧ್ಯವಾದಷ್ಟು ಧ್ಯಾನವನ್ನು ಮಾಡಿ, ಆಧ್ಯಾತ್ಮಿಕ ಸಂಬಂಧಪಟ್ಟಂತಹ ಸಾಧಕರ ಬುಕ್ ಗ್ರಂಥಗಳನ್ನು ನೀವು ಓದಿ, ಅಥವಾ ಯಾವುದೇ ಒಂದು ಆ ಒಂದು ವಿಷಯದಲ್ಲಿ ಸಾಧನೆಯನ್ನು ಮಾಡಿರುವಂತಹ ಆ ಸಬ್ಜೆಕ್ಟ್ ಸಂಬಂಧಪಟ್ಟಂತೆ ಆ ಗ್ರಂಥಗಳನ್ನು ನೀವು ಓದಿ ಅದ್ಭುತರಾಗಿ ಅನ್ನೋದನ್ನು ನಾನು ಪ್ರತಿಯೊಬ್ಬರಿಗೂ ತಿಳಿಸುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.